ಶಾಲೆಗೆ ತಡವಾಗಿ ಹೋದ್ರೆ ಸಾಕು, ಪನಿಷ್ಮೆಂಟ್ ಅಂತೂ ಪಕ್ಕಾ ಸಿಗುತ್ತೆ. ಆದ್ರೆ ಏನಾದ್ರೂ ಆರೋಗ್ಯ ಸಮಸ್ಯೆ ಬೆನ್ನಲ್ಲಿ ಶಾಲೆಗೆ ತಡವಾಗಿ ಹೋದ್ರೆ ಶಾಲಾ ಸಿಬ್ಬಂದಿ ಅರ್ಥ ಮಾಡ್ಕೊಳ್ತಾರೆ. ಆದ್ರೆ ಇಲ್ಲೊಂದು ಶಾಲೆಯಲ್ಲಿ ಆರೋಗ್ಯದ ಪರಿಸ್ಥಿತಿ ಸರಿಯಿಲ್ಲ ಅಂತ ಹೇಳಿದ್ರು ಕೂಡ ಮಗುವಿಗೆ ಪನಿಷ್ಮೆಂಟ್ ಒಂದನ್ನ ನೀಡಿದ್ದಾರೆ. ಇದೀಗ ಪನಿಷ್ಮೆಂಟ್ ಇಂದಾನೇ ಶಾಲೆಗೆ ಖುದ್ದು ಬಂದಂತಾಗಿದೆ. ಹೌದು, ಶ್ರೀರಂಗಪಟ್ಟಣದ ಬಿಹಾರದ ಕೊಪ್ಪದಲ್ಲಿ ಸುಪ್ರೀಂ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತಿದ್ದಂತಹ ಓರ್ವ ವಿದ್ಯಾರ್ಥಿನಿ ಋತುಮತಿ ಹಾರೈಕೆಯಲ್ಲಿದ್ದು ಶಾಲೆಗೆ ಪ್ರಾರ್ಥನೆಗೆ ತಡವಾಗಿ ಬಂದಿದ್ದಕ್ಕೆ ಅಲ್ಲಿನ ಆಡಳಿತ ಸಿಬ್ಬಂದಿ ಆ ವಿದ್ಯಾರ್ಥಿನಿಯನ್ನ ಆಚೆಯೇ ನಿಲ್ಲಿಸಿದ್ರಂತೆ. ಇವರ ದೌರ್ಜನ್ಯಕ್ಕೆ ಪೋಷಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಕುರಿತು ಸಂಘಟನೆಗಳು ಮತ್ತು ಪೋಷಕರು ಪ್ರಶ್ನೆಯನ್ನ ಮಾಡಿದ್ದಾರೆ. ಪೋಷಕರ ವಿರುದ್ಧ ಶಾಲಾ ಸಿಬ್ಬಂದಿ ಸುಳ್ಳು ದೂರು ನೀಡಿದ್ದಾರೆ. ಇದೆಲ್ಲವನ್ನ ಅರಿತಂತಹ ಬಿಇಒ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಈ ಪ್ರಕರಣದ ಗಂಭೀರತೆಯನ್ನ ಅರಿತು ಶೋಕಾಸ್ ನೋಟಿಸ್ ಒಂದನ್ನ ನೀಡಿದ್ದಾರೆ. ಇನ್ನು ನಾವಿನ್ನೂ ತಪ್ಪು ಮಾಡಿಲ್ಲ, ನಮ್ಮ ಶಾಲೆಗೆ ಪೋಷಕರು ಬಂದು ದೌರ್ಜನ್ಯವನ್ನ ನಡೆಸುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪವೊಂದನ್ನ ಮಾಡ್ತಾನೆ ಇದ್ದಾರಂತೆ ಶಾಲೆಯ ಸಿಬ್ಬಂದಿ.
ಹೇಳಿ ರಾಜಮ್ಮ.
ರಾಜಮ್ಮನ ಮೊಮ್ಮಗನ ಮಗನ ಏನೋ ಅವನು ಹಂಗೇನೆ ಗಾಂಜಾ ಹೊಡಿತಾ ಇದ್ದ. ತೂರ ಆಡ್ಕೊಂಡು ಇಲ್ಲಿ ಬಂದ ಏರಿ ಮೇಲೆ ಇಲ್ಲಿ ನಾನೇನು ಹೊಡೆದೆ, ತೂರ ಆಡ್ಕೊಂಡು ಆಡ್ಕೊಂಡು ಹೊಡೆದು ಆಚೆ ಕಳಿಸ್ದೆ, ಬರ್ಬೇಡ ಇಲ್ಲಿಗೆ. ಇವತ್ತು ಮಾತ್ರ ಕಾಲೇಜ್ ಸೇರಿಸಿಲ್ಲ ನಾನು.
ಅಂತ ಮಕ್ಕಳು ಬಂದಾಗ ನಾವು ಮಕ್ಕಳನ್ನ ಬಾಗಿಲು ಬಿಟ್ಬಿಡು ಈಗ
ಹಾಂ,
ಹೌದೌದು, ಅದೇ ಹೇಳಿದೆ ಮತ್ತೆ.
ಸೇರಿಸಿಲ್ವಲ್ಲ ನಾನು. ಆ ಥರ ಹುಡುಗರುಗಳನ್ನ ನೋಡಿ ಇಪ್ಪತ್ತೈದು ವರ್ಷದಿಂದಲೂ ಹುಡುಗರುಗಳನ್ನ ಪ್ರತಿಯೊಂದು ಸ್ಟೆಪ್ಪು ವಾಚ್ ಮಾಡ್ತೀನಿ. ಏನಾರು ಒಂಚೂರು ಡಿಫ್ರೆನ್ಸ್ ಇದ್ರು ನಾನು ಅಲ್ಲೇ ಲಾಕ್ ಮಾಡಿ ಕಳಿಸ್ತೀನಿ. ಅದನ್ನು ನಾನು ಇಟ್ಕೊಳ್ಳೋದಿಲ್ಲ. ಅದಕ್ಕೆ ನನಗೆ ಯಾಕೆ I T college strength ಎಲ್ಲಿದೆ ಇವಾಗ? ಐವತ್ತು ಅರವತ್ತು ಎಪ್ಪತ್ತು ಹುಡುಗರು ಇರ್ತದೆ, ಬರೀ ಐದು ಹುಡುಗರು ಆರು ಹುಡುಗರು ಅವರೇ. ನಾನು ಸ್ಟ್ರಿಕ್ಟೆ ಆ ವಿಷಯದಲ್ಲಿ, ನಾನು ಸ್ಟ್ರಿಕ್ಟೆ. ನಾನು ಅದು ಮಕ್ಕ ಮದಿನ ನೋಡಲ್ಲ.
ಹಾ, ನೀವು ಹೇಳೋದು ಸರ್ ಆ ವಿಚಾರಕ್ಕೆ ಆತಂಕ ಅಷ್ಟೇ.
ನೂರು ಜನ ಹುಡುಗರು ಇದ್ರ ಕಡೆ ಬರೀ ಐದೈದು ಹುಡುಗರು ಅವ್ರೆ ಈಗ I T ಕಾಲೇಜಲ್ಲಿ.
ಹುಡುಗರು ಒಳ್ಳೆಯವರು ಕೊಳ್ಳೆಯವರು ಅಂತಲ್ಲ, ಆ ವಯಸ್ಸು ಸರಿ ಇಲ್ಲ.
ಸ್ಟ್ರೆಂತ್ ಏನಿಲ್ಲ. ಐದು ಯಾರು ಐದನ್ನು ಉಟ್ಕೊಂಡು ಒಳ್ಳೆ ಒಂದು ನಡವಳಿಕೆ ಇರೋನು ಇಟ್ಕೊಂಡಿದ್ದೀನಿ, ಇಲ್ಲ ಅಂದ್ರೆ ಇಟ್ಕೊಳ್ಳಲ್ಲ ನಾನು.
ಆ ಹುಡುಗರನ್ನ ಸರ್ ಗೇಟ್ ಒಂದು ಹಾಕ್ಲಿಲ್ಲ ಅಂದ್ರೆ ಸರ್, ಬೀಗ ಹಾಕ್ಲಿಲ್ಲ ಅಂದ್ರೆ ಗೇಟ್ ಹಾಕಿ ಹಾಕಿ ಬೀಗ ಹಾಕ್ಬೇಡಿ, ಒಳಗಡೆ ಸೈಡಿಗೆ ಬಂದು ನಿಂತ್ಕೊಳ್ಳೋಕೆ ದಾರಿ ಐತಿದೆ.
ಯಾಕೆ ಇವನಿಗೆ ಗೊತ್ತಾ ಇವನು ಎಷ್ಟು ಆಟ ಆಡೋನೆ, ಇವನೇ ಕರ್ಕೊಂಬಂದು ಹೊಡೆದಾಕೋದು ಅವನಿಗೆ.
ಯಾರಾದ್ರೂ ನಮ್ಮ ಹುಡುಗ್ರಾದ್ರೇನು ಬೇರೆ ಫೆಸಲ ಎಲ್ಲಾದ್ರೂ
ಅಲ್ಲಲ್ಲ,
ಸರ್ ಅವತ್ತು ನಮ್ಮ ಹುಡ್ಗ ತಪ್ಪು ಮಾಡೋಣ
ಒಂದೇ.
ಈ ಹುಡುಗನೇ
ಹಾಂ,
ಅಂದ್ಬಿಟ್ಟು ನಾನೇನು ಅವನ ಕಡೆ ಮಾತಾಡಿಲ್ಲ.
ಇವನೇನೆ ಹೊಡೆದು ಹಾಕಿದಾನೆ ಅವನ್ನ ಒಂದು ಹುಡುಗಿ ವಿಷಯದಲ್ಲಿ.
ನಮ್ಮ ಹುಡುಗ ಆದರೂ ಅಷ್ಟೇ.
ಬರೀ ರೋಡಲ್ಲಿ ಅಣ್ಣ ಹೊಸ ಕಡೆ ಹಾಕಿದ್ರೆ ಕಾರ್ ಕಾರ್ತದೆ ಅಂದ್ರು. ಏಯ್ ಮಾ ಇವ್ರ ಕಾರ್ ಗಲೀಜು ಅದಕ್ಕೆ ಎಷ್ಟು ನೋವಾಯ್ತು ಸರ್. ನಮ್ಮ ಮಗಳು ಮೆಚರ್ಡಾಗಿ ಮೂರು ತಿಂಗಳಾಗಿದೆ. ಹಂಗಾಗಿ ಶಾಲೆಗೆ ಹೋಗಿ ನಾನು ಕೇಳ್ಕೊಂಡಿದ್ದೆ ಅವ್ರನ್ನ, ಸರ್ ಪ್ರೇಯರ್ ನಾವು ನಿಲ್ಸೋಕ್ಕಾಗಲ್ಲ, ಪ್ರೇಯರ್ ಆದಮೇಲೆ ಹತ್ತು ಗಂಟೆಗೆ ನಾವು ಕರ್ಕೊಬಂದು ಬಿಡ್ತೀವಿ ಅಂತ. ಅವರು ಅದಕ್ಕೆ ಟೈಮ್ ಕೊಟ್ಟಿದ್ರು, ಆಯ್ತಪ್ಪ ನೀನು ಕರ್ಕೊಬಂದ್ಬಿಡು ಅಂತ. ಒಂದು ದಿವಸ ಹತ್ತು ಗಂಟೆ ಕರೆಕ್ಟಾಗಿ ನಾನು ವ್ಯವಸಾಯಗಾರ, ನಾನು ಗದ್ದೆಯಿಂದ ಬಂದೆ. ಪಾಪ ಬಾ ಸ್ಕೂಲಿಗೆ ಬಿಡ್ಕೊಡೋದ್ರು. ಅರ್ಜೆಂಟಲ್ಲಿ ಸ್ಕೂಲ್ ಕರ್ಕೊ ಹೋದಾಗ ಬೀಗ ಹಾಕತ್ತಿದ್ರು ಅಲ್ಲಿ ಆಯಾ ಮೇಡಮ್ ಅವರೇ, ಒಂಚೂರು ಒಳಗೆ ಕರ್ಕೊಂಡು ಬೀಗ ಹಾಕೊಳ್ಳಿ ನನ್ನ ಮಗಳು, ನಾನು ಗದ್ದೆಗೆ ಹೋಗ್ಬೇಕು ಅರ್ಜೆಂಟು ಅಂದೆ. ಇಲ್ಲ ಇಲ್ಲ ಆಗಲ್ಲ ಆಗಲ್ಲ, ನೀವು ಈಚೆನೆ ನಿಂತ್ಕೋಬೇಕು ಅಂತಂದರು. ಅಲ್ಲಿ I T I college ಪಕ್ಕ ಇರೋದ್ರಿಂದ ಆರು ಏಳು ಜನ ಹುಡುಗರುಗಳಿದ್ರು. ಮೇಡಮ್ ಅವ್ರು ಒಳಗೆ ಕರ್ಕೊಂಡು ನೀವು ಏನೇ ಪನಿಷ್ಮೆಂಟ್ ಕೊಟ್ಟರು ಹತ್ತು ನಿಮಿಷ ಒಳಗೆ ಕೊಡಿ, ಆದರೆ ಈಚೆ ಬೇಡ, ಹುಡುಗರುಗಳವ್ರೆ, ಇದು ತೊಂದರೆ ಆಯ್ತದೆ. ಮೊದಲೇ ಹದಿನೈದು ದಿವಸದಲ್ಲಿ ಗಾಂಜಾ ಕೇಸ್ ಆಗೈತೆ, ನಿಮ್ಮ ಹುಡುಗನೇ ಗಾಂಜಾ ಹೊಡೆದು ಗಾಂಜಾ ಕೇಸ್ ಆಗೈತೆ. ನಿಮ್ಮ ಹುಡುಗರುಗಳು ಇಡೀ ಊರು ತುಂಬ ಎಲ್ಲೆಲ್ಲಿ ಬೇಕಲ್ಲಿ ಊಟ ಮಾಡ್ತಾವ್ರೆ. ನೀವು ಕಾನೂನು ಕ್ರಮ ಇಲ್ದಂದ್ರೆ ನೀವು ಈ ಈ ವಿಷಯನ ನಾವು ಪ್ರಸ್ತಾಪ ಮಾಡೋದಕ್ಕೆ ಗೂಂಡಾಗಿರಿ ಮಾಡ್ತೀವಿ ಅಂದ್ಬಿಟ್ಟು ತೆಂಗಿನ ಮರ ಬೆಂಕಿ ಹಚ್ಚವನೆ, ಹಿಂಗೆ ನಿನ್ನೆ ಅವ್ರು ನಿನ್ನೆ ಲಾಯರ್ ಕೈಲೂ ಫೋನ್ ಹಾಕ್ಸಿದ್ರು. ಏ ಇದೆಲ್ಲ ಹಿಂಗಾದರೆ ನೀನು ಇನ್ನು ಮುಂದೆ ಅನ್ಭೋಗಿಸ್ಬೇಕಾಯ್ತೆ ಅಂತ ಹತ್ತು ನಿಮಿಷಕ್ಕೆ ಮರ ಬೆಂಕಿ ಎತ್ಕೊಂಡೈತೆ ಅಂತಾರೆ. ಹಿಂಗಾಗಿ ನಮಗೆ ತೊಂದರೆ ಮೇಲೆ ತೊಂದರೆ ಮಾಡ್ತಾರೆ. ನಾವು ಎಲ್ಲಿ ಗಂಟನಾದ್ರು ಸರಿ ಹೋರಾಟ ಮಾಡಿ ನಾವು ರೆಡಿ.
ಏನಾದರೆ ನಿಮ್ಮ ಹುಡುಗಿ ವಿಚಾರದಲ್ಲಿ ಇದಾಗಿರೋದಕ್ಕೆ ಆ ಥರದ್ದೆಲ್ಲ ಆರೋಪ
ಹ್ಞೂ ಸರ್, ಇಲ್ಲ ಇನ್ನೂ ಹತ್ತು ಜನ ಮಕ್ಳುಗಳ್ಗೆ ಆಗೈತೆ. ಆ ಪೇರೆಂಟ್ಸ್ಗಳು ಹಿಂಗೆ ಎದುರ್ಕೊಂಡಿದ್ರು. ನಿನ್ನೆ ನಮ್ಮ ಜೊತೆಲಿ ಮೂರು ಜನ ಪೇರೆಂಟ್ಸ್ಗಳು ಬಂದಿದ್ರು. ಯಾವುದೇ ಥರ ರೋಡಿಗಳು ಇನ್ಯಾರು ಇಲ್ಲ. ನಮ್ಮ ಚ ನನ್ನ ತಮ್ಮ, ಪಂಚಾಯತಿ ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಆಮೇಲೆ ಇವರು ರಕ್ಷಣೆ ವೇದಿಕೆಯವರು ಎಲ್ಲ ಹೋಗಿದೆ ಹೊರತು ಗುಂಡಾಗಿರಿ ಮಾಡಿಕ್ಕೆ ಹೋಗಿಲ್ಲ. ಅವರು ಟಿ ಸಿ ತೆಗ್ದು ದಸೆ ಇವ್ನು ನ್ಯಾಯ ಕೇಳಿದ್ಮೇಲೆ ಅಂತಂದರು. ನಾವು ಆವಾಗ ಅದು ಹೆಂಗೆ ಎಸಿತಿ ಎಸಿ ನ್ಯಾಯ ಕೇಳಿದ್ರೆ ಟಿ ಸಿ ಎತ್ತಿದ್ದೀನಿ ಅಂದಮೇಲೆ ಅದು ಹೆಂಗೆ ಎಸಿತಿ ಅಂತ. ಇನ್ನೂ ಬೇಕಾದ್ರೆ ಸಾರಿ ಒಳಗೆ ಹೋಗೋದ, ಸ್ಕೂಲ್ ಒಳಗಿರೋ ಮಕ್ಳುಗಳು ಕರ್ಸೋದ, ಅವ್ರು ಮಾಡಿರೋ ನ್ಯಾಯ ನೋಡೋದ. ಇವರು ಸ್ಕೂಲ್ ನಡೆಸ್ತಾ ಇದ್ದಾರೋ ಇಲ್ಲ ದಂಧೆ ನಡೆಸ್ತಾ ಇದ್ದಾರೋ ಗಾಂಜಾ ಮಾಡ್ಕೊಂಡು ಹುಡುಗರುಗಳು ಗಾಂಜಾ ಯಾಕೆ ಸಪೋರ್ಟು ಗೊತ್ತಾಗಲ್ಲ ಇವ್ರಿಗೆ. ಮಕ್ಳುಗಳು ರಕ್ಷಣೆ ಏನು ಕೊಡ್ತಾರೆ?
ಸೆಕ್ಯೂರಿಟಿ ಹೇಗಿದೆ?
ಸೆಕ್ಯೂರಿಟಿ ಇಲ್ಲ ಸರ್. ಅಲ್ಲಿ ಸೆಕ್ಯೂರಿಟಿ ಕೇಳೋಕ್ಕೆ ನಮ್ಮ ಸ್ಕೂಲು ಲಾಸಲ್ಲಿ ನಡೀತಾ ಇದೆ, ಸೆಕ್ಯೂರಿಟಿಗೆ ನಾವು ಸಂಬಳ ಕೊಡಿಕ್ಕಾಗಲ್ಲ ಅಂದರು. ಸರ್ ಸಂಬಳ ಕೊಡಿಕ್ಕಾಗದೆ ಹೋದ್ಮೇಲೆ ಒಂದೊಂದು ಸಾವಿರ ಹೆಚ್ಚಾಗಿ ಕೊಡಿ ಹುಡುಗರುಗಳು ಇದ ಒಂದೊಂದು ಸಾವಿರ ಹೆಚ್ಚಾಗಿ ಮಾಡಿ ಸಂಬಳ ಕೊಡಿ. ಅದಕ್ಕೆ ನಮ್ಮದು ಲಾ ಇಲ್ವಾ ನಿಮ್ಮ ಕೈಲಿ ಸೆಕ್ಯೂರಿಟಿ ಮಾಡಿಕ್ಕಾಗಲ್ವಾ? ಸ್ಕೂಲು ಲಾಸಲ್ಲಿ ನಡೀತೈತಾ ಮುಚ್ಚಾಕಿ ಮಕ್ಕಳನ್ನ ಬೇರೆ ಕಡೆ ಸೇರ್ಸ್ಕೊತೀವಿ. ನೀವು ಲಾಸಲ್ಲಿ ನಡೀತೈತೆ ಅಂದ್ಬಿಟ್ಟು ನಮ್ಮ ಮಕ್ಳು ಸೋಕ.
ಬೆಳಿಗ್ಗೆ ಒಂದು ಇಪ್ಪತ್ತ್ಮೂರು ಜನ ಹುಡುಗರನ್ನ ಕರ್ಕೊಂಬಂದ, ಮಾಂತೇಶ ಅಂತ ಹುಡುಗ ಪೇರೆಂಟ್ಸು ಕರ್ಕೊಂಬಂದು ಜನಗಳನ್ನ ಕರ್ಕೊಂಬಂದು ಗಲಾಟೆ ಮಾಡಿಸ್ತಾ. ಆಯಿತು ಸೆಕ್ಯೂರಿಟಿ ಹಾಕಿ, ನಮಗೆ ಸೆಕ್ಯೂರಿಟಿ ಬೇಕು ಅಂದರು. ಸೆಕ್ಯೂರಿಟಿ ಹಾಕ್ತೀವಿ ಅಂದ್ರೆ ನೆಕ್ಸ್ಟ್ ಈಗ ಆಗೋದಿಲ್ಲ, ನೆಕ್ಸ್ಟ್ ಇಯರಿಂದ ಸೆಕ್ಯೂರಿಟಿ ಹಾಕ್ತೀವಿ ಅಂತ ಹೇಳಿದ್ವಿ ಅಷ್ಟೇ. ಆಮೇಲೆ ಹೋದರು. ಅದು ಬಾಯಿ ಬಂದ ಕೆಟ್ಟ ಸಿಕ್ಕಾಪಟ್ಟೆ ಮಾತಾಡ್ಕೊಂಡು ಹೋದರು. ಅದಾದಮೇಲೆ ಸಂಜೆ ಏಳು ಗಂಟೆ ಅಷ್ಟೊತ್ತಿಗೆ ತೆಂಗಿನ ಮರ ಬೆಂಕಿ ಹತ್ಕೊಂಡು ಉರಿತಾ ಇತ್ತು ಒಳಗಡೆ. ಅದ್ರ ಪಕ್ಕನೇ ಬಸ್ಗಳು ಅವೆಲ್ಲ ನಿಲ್ಲಿಸಿದ್ವಿ. ನಮ್ಮ ಅದೃಷ್ಟಕ್ಕೆ ಆ ಟೈಮಲ್ಲಿ ಡ್ರೈವರ್ಗಳಿದ್ದರು. ನಮ್ಮ ವಾಚ್ಮ್ಯಾನು ಫೋನ್ ಮಾಡಿ ಹೇಳಿದ್ರು. ಅದನ್ನು ತೆಗೆದು ಗಾಡಿಗಳು ತೆಗೆದ್ಬಿಟ್ಟು ಈಚೆ ಹಾಕಿ ಫೈರ್ ಬ್ರಿಗೇಡ್ಗೆ ಫೋನ್ ಮಾಡಿಸಿಸಿ ಆ ಫೈರ್ನ ಬೆಂಕಿನ ಹತ್ತಿಸಿದ್ದಾರೆ. ಅದೃಷ್ಟಕ್ಕೆ ಯಾವುದೇ ಥರ ಹಾನಿ ಆಗಿಲ್ಲ. ಬಟ್ ಆಗಿದ್ರೂ ಸ್ಕೂಲ್ ಒಳಗಡೆ ಬೆಂಕಿ ಹಾಕೋದು ತಪ್ಪು.
ಸರ್, ಯಾರು ಬೆಂಕಿ ಹಾಕಿದ್ದಾರೆ ಅಂತ?
ಯಾರೂ ಇಲ್ಲ, ಇವ್ರ ಜೊತೆ ಹುಡುಗರುಗಳೇ ಹಾಕಿರ್ತಾರೆ, ಇನ್ನಾರೂ ಇಲ್ಲ. ಇಷ್ಟು ವರ್ಷ ನಾನು ಇಪ್ಪತ್ತು ವರ್ಷದಿಂದ ಸ್ಕೂಲ್ ನಡೆಸ್ತಾ ಇದ್ದೀವಿ, ಇಲ್ಲಿ ಯಾವಾಗಲೂ ಪ್ರಾಬ್ಲಮ್ ಆಗಿಲ್ಲ. ಇವತ್ತೇ ನೆನ್ನೆನೇ ಗಲಾಟೆ ಮಾಡ್ಕೊಂಡು ಹೋಗ್ಬಿಟ್ಟು ಎಷ್ಟು ಮೂವತ್ತು ಜನ ಹುಡುಗರು ಏನು ಬಂದಿದ್ರು ಅವರಲ್ಲಿ ಯಾರು ಒಬ್ರು ಈ ಊರಿನವರನ್ನೇ.
ಅಂದರೆ ನೀವು ಆ ಮಗು ನಿಲ್ಲಿಸಿರೋದಕ್ಕೆ ಈ ರೀತಿ ದ್ವೇಷ ಮಾಡಿದ್ದಾರೆ ಅಂತ ಆ ಮಗು ವಿಚಾರಕ್ಕೆ?
ಇಲ್ಲ, ಪ್ರ ಪರ್ಸ್ನಲಾಗಿ ಏನೋ ಮಾಡ್ತಾ ಇದ್ದಾರೆ ಅಷ್ಟೇ ಬೇರೆ.
ಸರ್, ಇದು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಕ್ಷಣಾ ವೇದಿಕೆ ಎಲ್ಲ ಸ್ನೇಹಿತರುಗಳು ಬಂದು ಐದನೇ ತರಗತಿ ಮಗು Krithika daughter of Mahantesh one week back ಸ್ಕೂಲಿಂದ ಆಚೆ ನಿಲ್ಲಿಸಿದ್ರು ಅಂತೇಳಿ ಅವರೇನೋ ಆ ಸಂಬಂಧ ಇಲ್ಲಿ ಬಂದಿದ್ದಾರೆ. ಅವರಿಗೆ ನಾನು ನಿನ್ನೆ ನನಗೆ ಗೊತ್ತಾದ್ದು ಸಾಯಂಕಾಲ ರಕ್ಷಣಾ ವೇದಿಕೆಯವರೇ ಫೋನ್ ಮಾಡಿ ಹೇಳಿದರು. ಅದ್ರ ಪ್ರಕಾರ ಶಾಲೆಗೆ ಭೇಟಿ ಮಾಡಿದ್ದೀನಿ. ಆಡಳಿತ ಮಂಡಳಿಯವ್ರಿಗೆ ಮತ್ತು ಮುಖ್ಯ ಶಿಕ್ಷಕರಿಗೆ ಸೂಚನೆ ಕೊಟ್ಟು ಈ ರೀತಿ ಮಕ್ಕಳನ್ನ ಶಾಲಾ ಅವಧಿಯಲ್ಲಿ ಆಚೆ ನಿಲ್ಲಿಸಬಾರ್ದಾಗಿ ಅವರಿಗೆ ಸೂಚನೆ ಕೊಡಲಿಕ್ಕೆ ಅಂತೇಳಿ ಕ್ರಮವನ್ನು ವಹಿಸ್ತೀನಿ.